ಶ್ರೀ ಗುರು ಬಸವಲಿಂಗಾಯ ನಮಃ. ವಿಶ್ವಗುರು ಜಗಜ್ಯೋತಿ, 12ನೇ ಶತಮಾನದಲ್ಲಿ ಬಿಜ್ಜಳ ರಾಜರ ಪ್ರಧಾನಮಂತ್ರಿಯಾಗಿದ್ದುಕೊಂಡು ಈ ದೇಶದಲ್ಲಿ ನಡೀತಕ್ಕಂಥ ಎಲ್ಲ ದೇವರು, ಧರ್ಮದ, ಜಾತಿ ಭೇದ ಭಾವದ ಹೆಸರಿನ ಮೇಲೆ ಶೋಷಣೆಯನ್ನು ಕಂಡು ಬಸವಣ್ಣನವರು Anubhava mantapa ದ ಮೂಲಕ ಸೃಷ್ಟಿಕರ್ತನ ಬ್ರಹ್ಮಾಂಡದ ಕುರುಹು ಆದ ಇಷ್ಟಲಿಂಗವನ್ನು ಕೊಡೋದರ ಮೂಲಕ ಇಡೀ ಜಗತ್ತವೇ ಒಂದು ದೇವಾಲಯವೆಂದು, ಇಂತಹ ದೇವಾಲಯದಲ್ಲಿ ಹುಟ್ಟಿ ಬರ್ತಕ್ಕಂಥ ನಾವೆಲ್ಲರೂ ಒಬ್ಬ ದೇವನ ಮಕ್ಕಳು. ನಮ್ಮೆಲ್ಲರಿಗೂ ಈ ಭೂಮಿಯ ಮೇಲಿನ ಅನ್ನ, ಮಳೆ, ಬೆಳೆ, ಗಾಳಿ, ಬೆಳಕು ಎಲ್ಲವನ್ನು ಕೊಡ್ತಕ್ಕಂಥ ದೇವನಿಗೆ ಯಾವುದೇ ಮೂರ್ತಿ ಇಲ್ಲ, ಗುಡಿ ಇಲ್ಲ, ಗುಂಡಾರವಿಲ್ಲ, ಜಾತ್ರೆವಿಲ್ಲ, ಏನು ಇಲ್ಲದ ಬಯಲ, ಹೊರಗು ಬಯಲ, ಒಳಗು ಬಯಲ. ಇಂತಹ ಸತ್ಯದ ತತ್ವವನ್ನು ಕೊಟ್ಟಿರ್ತಕ್ಕಂಥ ಅದಕ್ಕೆ ನಾವು ಲಿಂಗ ಆಯತ ಧರ್ಮವೆಂದು ಹೇಳುತ್ತೇವೆ. ಇಂತಹ ಲಿಂಗ ಆಯತ ಧರ್ಮ ಕೊಟ್ಟಿರ್ತಕ್ಕಂತಹ ಜಗಜ್ಯೋತಿ ಮಹಾತ್ಮ ಬಸವಣ್ಣನವರನ್ನು ಅದಕ್ಕೆ ಇವತ್ತು ಜಗತ್ತಿನ ಜನರೆಲ್ಲರೂ ವಿಶ್ವ ಸಂವಿಧಾನವೆಂದು ಹೇಳುತ್ತಾರೆ. ಮತ್ತು ಭಾರತ ದೇಶದ ಸಂವಿಧಾನದ ನಿರ್ಮಾಣದಲ್ಲಿ ಮುಖ್ಯಸ್ಥರಾಗಿರ್ತಕ್ಕಂಥ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರ ವಿಚಾರಗಳು ಕೂಡ, ನಾನು ಅವರ ಗ್ರಂಥಗಳನ್ನು ಕೂಡ ಓದಿದ್ದೇನೆ. ಅವರು ಕೂಡ ಬಸವಣ್ಣನವರ ಮಾರ್ಗದ ಮೇಲೆ ನಡೆದು ನುಡಿದು 22 ಪ್ರತಿಜ್ಞೆ ಕೂಡ ಅವರು ಮಾಡಿದ್ದಾರೆ. ಈ ಹಲವು ದೈವಗಳ ಎಂಜಲವನ್ನು ತಿನ್ನುವುದಕ್ಕೆ ಧಿಕ್ಕರಿಸಿದ್ದಾರೆ. ಅಂತಹ ಭಾರತ ರತ್ನ ಡಾಕ್ಟರ್ BR ಅಂಬೇಡ್ಕರ್ಜಿರವರನ್ನು, ವಿಶ್ವಜ್ಯೋತಿ, ಮಹಿಳಾ ಲೋಕಕ್ಕೆ ಆತ್ಮಬಲವನ್ನು ತುಂಬಿರ್ತಕ್ಕಂತಹ ವಿಶ್ವಜ್ಯೋತಿ ಅಕ್ಕ ಮಹಾದೇವಿರವರನ್ನು, ಸಕಲ ಶಿವಶರಣರನ್ನು, ಭಾರತ ದೇಶದಲ್ಲಿ ಮಾನವೀಯತೆಯ ಪರವಾಗಿ ತ್ಯಾಗ ಬಲಿದಾನವನ್ನು ಮಾಡಿರ್ತಕ್ಕಂಥ ಸರ್ವರನ್ನು ಎನ್ನ ಹೃದಯ ಮಂದಿರದಲ್ಲಿ ನೆನೆಯುತ್ತಾ, ಇಡೀ ಭಾರತಷ್ಟೆಲ್ಲ ಜಗತ್ತಿನ ಮಾನವರೆಲ್ಲರಿಗೂ ಬಸವನಾಡು, ಶರಣರ ನಾಡು, Anubhava mantapa Basava Kalyanದಿಂದ ಈ ಮುಂಜಾನೆಯ ಶರಣ. ಈಗ ನಾನು ಒಂದು ಕೆಲವು ವಚನಗಳನ್ನು ತಮ್ಮ ಮುಂದೆ ಇಡಲು ಬಯಸುತ್ತೇನೆ. ಬಸವಣ್ಣನವರ ವಚನ. ಜಾತಿ ಹಿಡಿದು ಸೂತಕವನ್ನು ಅರಸುವೆ, ಜ್ಯೋತಿ ಹಿಡಿದು ಕತ್ತಲೆಯನ್ನು ಅರಸುವೆ, ಇದೇಕೋ ಮರುಳ ಮಾನವ, ಜಾತಿಯಲ್ಲಿ ಅಧಿಕ ನೆಂಬೇನು. ವಿಪ್ರರು ಶತಕೋಟಿಗಳಿದ್ದಲ್ಲಿ ಫಲವೇನು, ಭಕ್ತ ಶಿರೋಮಣಿ ಎಂಬುದು ವಚನ. ನಮ್ಮ ಕೂಡಲ ಸಂಗನ ಶರಣರ ಪಾದ ಪರುಷ ನಂಬು, ಕೆಡಬೇಡ ಮಾನವ, ಕೆಡಬೇಡ ಮಾನವ. इस वचन का भावार्थ क्या होता है? महात्मा बसवण्णा जी भी एक प्राइम मिनिस्टर होकर उन्होंने इस जात पात, ऊंच नीच, भेदभाव के ऊपर किसी का भला नहीं होगा। <clears throat> तो एक अंधेरा है समझो, अंधेरे के अंदर एक चिराग लगाओ, एक दीप लगाओ, तो अंधेरा निकल जाता ना। वैसा ही ये जात पात, ऊंच नीच, भेदभाव नहीं करना चाहिए। ये बहुत खतरा होता है देश के लिए बोलकर 12वीं शताब्दी में कहा है। और एक महात्मा बसवण्णा जी का वचन, ಇವನಾರವ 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 ಎಂದೆನಿಸದಿರಯ್ಯ, ಇವ ನಮ್ಮವ ಇವ ನಮ್ಮವ ಇವ ನಮ್ಮವನೇ ಎಂದೆನಿಸಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಮಹಾಮನೆಯ ಮಹಾಮನೆಯ ಮಗನೆಂದೆನಿಸಯ್ಯ. देखो, इस वचन का भावार्थ क्या होता है? हर इंसान धरती पे पैदा होकर आने वाले अपनी माँ की गोद से आते हैं। इसके बाद में इस देश के अंदर इतना जात पात, ऊंच नीच, भेदभाव जो लोग किया ना, वो अपने स्वार्थ के लिए किया है। ये बहुत बड़ा धोखा किया है स्वार्थी लोगों ने, मनुवादी लोगों ने, कुतंत्रवादी लोगों ने, षड्यंत्रवादी लोगों ने। कितने भी लोग बहुत ज्ञानी है बोलते ना, वही लोग एक नंबर के बदमाश होकर आज भारत देश के अंदर हिंदू, मुस्लिम, क्राइस्ट ऐसा रोज रोज लड़ने का काम कर रहा है भगवान के नाम पे। इस तरह का हम आंखों से देख रहे हैं पिछला 11 साल से। <clears throat> ಇನ್ನೊಂದು ಬಸವಣ್ಣನವರ ವಚನ, ಕಲ್ಲು ದೇವರು ದೇವರಲ್ಲ, ಮಣ್ಣು ದೇವರು ದೇವರಲ್ಲ, ಮರ ದೇವರು ದೇವರಲ್ಲ, ಶೇತ ಬಂದ ರಾಮೇಶ್ವರ ಗೋಕರ್ಣ ಕಾಶಿ ಕೇದಾರ ಶ್ರೀಶೈಲ ಹೀಗೆ ಮೊದಲಾದವುಗಳಲ್ಲಿ ಅಷ್ಟ ಸೃಷ್ಟಿಸಿದ ದೇವರುಗಳು ದೇವರಲ್ಲ. ತನ್ನ ತಾನು ಅರಿತು, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ, ತನ್ನ ತಾನು ಅರಿತು ತಾನು ಯಾರು ಎಂದು ತಿಳಿದರೆ ತಾನೇ ದೇವ ನೋಡ ಅಪ್ರಮಾಣ ಕೂಡಲ ಸಂಗಮ ದೇವ. ಕೂಡಲ ಸಂಗಮ ದೇವ बोले तो कोई कूडल संगम गांव नहीं होता है, ये ब्रह्मांड ही एक कूडल संगम है। तो ये जितने भी पत्थर के, सोने के, चांदी के, मिट्टी के जितने भी मूर्तियां बनाकर उसके अंदर भगवान भगवान जो बोल रहा ना, इसकी वजह से देश बर्बाद हो रहा। अभी कुछ दिन पहले इस गणपति के नाम पे हासन में कम से कम 10 लोग मारे गए, 20-25 लोग घायल हो गए, हॉस्पिटल में एडमिट हो गए। इधर तेलंगाना में भी वैसे हो गए। और भगवान बोलकर करके उसके सामने डांस करना, किसी का निंदा करना, शराब पी के ये करना और लास्ट के अंदर वो पानी में डालना। एक तरफ पानी खराब, एक तरफ वो डीजे लगा के लोगों का हार्ट अटैक बीमारी लोगों को उनको खराब, हर तरफ देश के अंदर ये कौन फैला रहा है? ये सारे काम बच्चों को आवारा बना रहे, युवकों को रास्ता भटकाने का काम कर रहे हैं। आगे के दिनों में क्या ये युवक लोग देशभक्त होते हैं क्या? बताओ कोई तो। ये रुकना चाहिए। अगर भगवान होना है ना, आप सब लोग हर गांव में Anubhava mantapa स्थापन किया करो और वहाँ पर शरणों का, महापुरुषों का विचार का चिंतन करो, ध्यान करो, प्रार्थना करो। ये शरीर ही एक मंदिर है बोले ना। हाँ, तो इस वचन का भावार्थ ये होता है। ಇನ್ನೊಂದು ಬಸವಣ್ಣನವರ ವಚನ. वो जमाने में कौन कौन मुग्ध लोगों को तकलीफ देकर बगैर मेहनत से बैठ के खाए ना, उन लोगों का भी ऊपर वचन लिखा है। हमारे Basava Kalyan के शरणों ने, बसवण्णा जी के पीरियड में हर इंसान, हर शरणों ने काम करते थे, उत्पादक लोग थे, मेहनत करने वाले थे। तो और एक बसवण्णा जी का वचन, ಬ್ರಹ್ಮ ಪದವಿಯನೊಲ್ಲೆ, ವಿಷ್ಣು ಪದವಿಯನೊಲ್ಲೆ, ರುದ್ರ ಪದವಿಯನೊಲ್ಲೆ, ಎನಗೆ ಮತ್ಯಾವ ಪದವಿಯೇ ವಲ್ಲೆನಯ್ಯ ವಲ್ಲೆನಯ್ಯ. ಕೂಡಲ ಸಂಗಮ ದೇವ, ನಿಮ್ಮ ಸದ್ಭಕ್ತರ ಪಾದವನರಿದಿಪ್ಪ ಮಹಾಪದವಿಯೇ ಕರುಣಿಸಯ್ಯ. क्या होता है इसके भावार्थ? अभी हम भारत देश के सुप्रीम कोर्ट के न्यायाधीश जो गवाई साहब बोल के है ना, उन्होंने भगवान के नाम पे, विष्णु के नाम पे कुछ चल रहा, तो उन्होंने क्या कहा, इंसान इंसान के साथ प्रेम करो, प्यार से रहो, ईमानदारी से रहो, सच्चाई से रहो, कुछ मेहनत करो, ऐसा बोले। तो उनके ऊपर नहीं नो भगवान के नाम पर टीका कर रहा। तो 12वीं शताब्दी में महात्मा बसवण्णा जी खुद तिरस्कार किया ना, ब्रह्म पदवी अनवल्ले हमारे को वो जरूरत नहीं, विष्णु पदवी वो जरूरत नहीं, रुद्र पदवी बोले तो अब बड़े बड़े लोग 33 करोड़ भगवान बनाए ना, इनका भी जरूरत नहीं, हमारे को किसका जरूरत है बोले महात्मा बसवण्णा जी 12वीं शताब्दी में शरणों का संग, ईमानदार लोगों का संग, उत्पादक लोगों का संग, मेहनत करने वालों का संग, अंदर से और बाहर से सच्चाई से चलने वाले संग, और ये शरीर ही मंदिर है समझकर महात्मा बसवण्णा जी इष्टलिंग दिया ना 12वीं शताब्दी में।
हाँ, तो इसी की वजह से ये बसवण्णा जी स्थापित धर्म लिंगायत धर्म है, लिंगायत है, एक ही एक लिंगायत लिंगा, जो भी छाती पे इष्टलिंग बांध के ये शरीर ही मंदिर है समझकर आत्मसाक्षी से जीवो, आपका सब कुछ भला हो सकता है. ಇನ್ನೊಂದು ಬಸವಣ್ಣನವರ ವಚನ. ಆದಿ ಪುರಾಣ ಅಸುರರಿಗೆ ಮಾರಿ, ವೇದ ಪುರಾಣ ಹೋತಿಂಗೆ ಮಾರಿ, ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. ಈ ಎಲ್ಲ ಪುರಾಣಗಳು ಕರ್ಮಕ್ಕೆ ಮೊದಲು, ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮ ದೇವ. क्या भावार्थ होता है इसका? इसका भावार्थ क्या होता है सुनो. आदि पुराण क्या करना है, कौन सा पुराण लेके क्या करना है? रोज रोज हम मेहनत नहीं किया बगैर हमारा पेट नहीं भरता. हाँ, अगर मेहनत नहीं करेंगे भीख मांगना जाना पड़ेगा. अब भीख मांगने गए तो हाथा पैरा तुम्हारा अच्छा है, मेहनत करके खाओ बोलते, कोई भीख भी नहीं देते. तो बसवण्णा जी क्या सिखाए? ನಿಮ್ಮ ಅರಿವೇ ನಿಮಗೆ ಗುರು, ನಿಮ್ಮ ದೇಹವೇ ನಿಮಗೆ ದೇವಸ್ಥಾನ, ಕಾಯಕವೇ ಕೈಲಾಸ, ये ऐसा कहा ना. तो वेद पुराण होतिंगे मारी. वेद के पुराण के अंदर भगवान के नाम पे जानवरों को काटने को बताए. हाँ? राम पुराण राक्षसರಿಗೆ मारी. अभी हम रामायण सब देखें, झगड़ा लड़ाई क्या बड़े, सिर्फ झगड़ा, सिर्फ झगड़ा, सिर्फ नफरत, सिर्फ नफरत, यही देखना पड़ेगा क्या? भारत देश के अंदर यही चलेगा क्या? वो ऐसा चलने से किसी का भला होता क्या? बताओ, कोई तो बताओ. हाँ, राम पुराण राक्षसರಿಗೆ मारी. अब बसवण्णा जी का नाम पे देखो, बहुत सारे लोग भारत के अंदर है, कोई किसी को गाली देते क्या? <clears throat> कोई किसी के साथ नफरत करते क्या? कोई किसी के साथ निंदा करते क्या? झगड़ा करते क्या? अत्याचार करते क्या? बताओ. बसवण्णा जी का विचार वाले नहीं करते ना. तो राम के नाम के ऊपर हम रोज देख रहे हैं, खांधे पे लाल कपड़ा, पिशाने पे कुमकुम लगा के क्या भी हर तरफ देश के अंदर, हर स्टेट के अंदर हम देख रहे हैं रोज रोज तोड़ फोड़, तोड़ फोड़, तोड़ फोड़. इनो स्कूल जाकर अच्छा पढ़ लिख कर, हाँ, कुछ तो नौकरी करके माँ बाप को पालना, आगे शादी कर लेकर बच्चों को पालना, ऐसा होता है क्या ये लोगों से? नहीं. देश के अंदर एक बहुत बड़ा ग्रुप है तो हिंदू मुस्लिम, हिंदू मुस्लिम गश्त करने वाले. इनका मकसद क्या है? पूरे युवक लोगों को एक गुंडागर्दी का प्लान देना, फिर देश तमाम झगड़ा लड़ाना. ये देश के लिए भला नहीं होता. अगर इन लोग देशभक्त है, देश प्रेमी है, तो ऐसा क्यों करने देना बताओ? ऐसा क्यों करने देना? झगड़ा क्यों लगाना? जात पात ऊंच नीच भेदभाव क्यों फैलाना? गलत है क्या नहीं बताओ? सोचो, इंसानियत वालों को मैं पूछता हूँ.
तो ರಾಮ ಪುರಾಣ ರಾಕ್ಷಸರಿಗೆ ಮಾರಿ, ಭಾರತ ಪುರಾಣ ಗೋತ್ರಕ್ಕೆ ಮಾರಿ. कौरव पांडवों का, भारत का पुराण हम देखे टीवी में, कौरव पांडवों का क्या झगड़ा है? भाई भाइयों का झगड़ा, जमीन जायदाद का झगड़ा, औरत के वास्ते झगड़ा, यही देखने का दिन पड़ेगा हमारे को। तो महात्मा बसवण्णा जी ये सारे इतिहास देखे उन्होंने, इसीलिए इनसे कुछ भी किसी का भला नहीं होगा। सिर्फ Anubhava mantapa की ज़रूरत है, एक देव उपासना की ज़रूरत है। हर इंसान शरीर ही मंदिर है समझकर सभी जानवर, इंसान, प्राणी, पक्षियों के ऊपर दया करो, ऐसा कहा ना। ದಯವೇ ಧರ್ಮದ ಮೂಲ, ದಯವೇ ಬೇಕು ಸಕಲ ಪ್ರಾಣಿಗಳೆಲ್ಲರಲ್ಲಿ ದಯ, ऐसा कहा ना बसवण्णा जी। तो पूरे अभी इतना सारे ಭಾರತ ಪುರಾಣ ಗೋತ್ರಕ್ಕೆ ಮಾರಿ, ಈ ಎಲ್ಲ ಪುರಾಣಗಳು ಕರ್ಮಕ್ಕೆ ಮೊದಲು. ನಿಮ್ಮ ಪುರಾಣಕ್ಕೆ ಪ್ರತಿಯೇ ಇಲ್ಲ ಕೂಡಲ ಸಂಗಮದೇವ. ನಿಮ್ಮ ಪುರಾಣ बोले तो क्या है? महात्मा बसवण्णा जी स्थापित लिंगायत धर्म का विचार अंतर आत्म का पुराण है। हर जीवी के अंदर भगवान को मानो, किसी को किसी ने गलत मत करो, उनको अत्याचार मत करो, उनको मत मारो। उनको अगर तकलीफ दिया तो साक्षात जिसने हम सबका मूर्ति बनाया उनको तकलीफ दिया जैसा होता है, कहा ना। हाँ, तो मैं लास्ट में इतना ही कहूँगा। अभी जनगणती कर्नाटक के अंदर, उसके अंदर कास्ट क्या है वो लिखो बोलकर है। तो बसवण्णा जी स्थापित Anubhava mantapa का लिंगायत धर्म के अंदर 97% लोग लिंगायत थे। इतिहास पढ़ो, कुंभार गुंडಯ್ಯ, ಹೂಗಾರ ಮಾದಣ್ಣ, हाँ, ಜೇಡರ್ ದಾಸಿಮಯ್ಯ, हाँ, ಮಾದಾರ ಚೆನ್ನಯ್ಯ, ಡೋಹರ ಕಕ್ಕಯ್ಯ, ಅಂಬಿಗರ ಚೌಡಯ್ಯ, ಮಡಿವಾಳ ಮಾಚಯ್ಯ, ಸೊನ್ನಲಾಪುರ ಸಿದ್ದರಾಮೇಶ್ವರ, अफगानिस्तान का सूफी संत मुस्लिम होकर उन्होंने लिंगायत बन गया, उनका नाम मरोड़ शंकर, काश्मीर का राजा, सब तरफ के पूरे उन्होंने आकर पूरे लिंगायत बने थे। इतिहास है, वचन का किताब पढ़ो और लाखों लोग Basava Kalyan के अंदर आओ, चर्चा करेंगे इसके बारे में। इतना सच्चाई, एक सरल जीवन दिया हमारे बसवण्णा जी। तो अब क्या है, कुछ राजकारणी लोग अपनी वोट बैंक के वास्ते वीरशैव लिंगायत लिखो बोल रहा। तुम जो लिखो बोले वो लिखने को हम क्या तुम्हारा गुलाम है क्या, बताओ? हमारे को चाहिए ज्ञान, ज्ञान का संपत्ति चाहिए। इसीलिए बसवण्णा जी हमारा बहुत बड़ा संपत्ति है, बहुत बड़ा ज्ञान का खजाना दिया है। इसीलिए बसवण्णा बोले तो लिंगायत, लिंगायत बोले तो बसवಣ್ಣ. ಈ ಲಿಂಗಾಯತ್ ಅಂದರೆ ಬಸವಣ್ಣ, ಬಸವಣ್ಣ ಅಂದರೆ ಲಿಂಗಾಯತ್. ಇಂತಹ ಒಂದು ಮಹಾನ್ ತತ್ವ ಇರುವುದರಿಂದ ಜನಗಣತಿಯಲ್ಲಿ ನಾವು ಲಿಂಗಾಯತ ಎಂದೇ ಬರೆಸಬೇಕು. ನಮಗೆ ಅದು ಎಲ್ಲಕ ನಮ್ಮ ಜೀವನವನ್ನು ಪಾವನ ಮಾಡುತ್ತದೆ. ನಮ್ಮ ಕುಟುಂಬಗಳಿಗೆ ಒಂದು ಒಳ್ಳೆಯ ದಾರಿ ಸಿಗುತ್ತದೆ. ನಾವು ಇವತ್ತಿದ್ದೀವಿ, ನಾಳೆ ಹೋಗ್ಬಿಡ್ತೀವಿ. ಮುಂದಿನ ಯುವಕರು ಒಂದು ಒಳ್ಳೆಯ ದಾರಿ ಹೋಗುತ್ತಾರೆ. 12ನೇ ಶತಮಾನದಲ್ಲಿ ಎಲ್ಲ ವರ್ಗದವರು ಲಿಂಗಾಯತರಾಗಿದ್ದರಲ್ಲ, ಇತಿಹಾಸ ಸತ್ಯ ಇದ್ದರೂ ಕೂಡ ಇವತ್ತು ವೀರಶೈವ, ವೀರಶೈವ, ಈ ವೀರಶೈವ ಮಠಗಳೇನು ಹುಟ್ಕೊಂಡಿವಲ್ಲ, ಬಸವಣ್ಣನವ್ರ ಕಾಲದಲ್ಲಿ ಇವರೆಲ್ಲರೂ Anubhava mantapದಲ್ಲಿ ಸೇರಿಕೊಂಡವರು. ನಮಗೆಲ್ಲ ಗೊತ್ತಾಗಿದೆ ಇತಿಹಾಸ. ಸೇರಿಕೊಂಡ ನಂತರ ಅವಾಗೆಲ್ಲರೂ ಎದೆ ಮೇಲೆ ಲಿಂಗ ಕಟ್ಕೊಂಡು, ಹಣೆ ಮೇಲೆ ವಿಭೂತಿ ಹಚ್ಕೊಂಡು ಎಲ್ಲರೂ ಬಸವ ಬಸವ ಅಂದರು. ಆ ನಂತರ ಅವರು ಕಳ್ಳ ಸುಳ್ಳ ಮೋಸದ ಅವನು ಇವು <clears throat> 33 ಕೋಟಿ ದೈವಗಳು, ಮೂಢನಂಬಿಕೆಗಳು, ವೇದ ಶಾಸ್ತ್ರ ಪುರಾಣ ಆಗಮ ಇವೆಲ್ಲ ಹೇಳ್ಕೋತಾ ಇದ್ದರು. ಅವರು ಬಸವಣ್ಣನವರೆಲ್ಲ ತಿರಸ್ಕಾರ ಮಾಡಿದರು. ಮತ್ತೆ ಅವರ ಹೊಟ್ಟೆ ಉರಿ, ಮತ್ತೆ ಇದರಲ್ಲಿ ಹೊಕ್ಕಿ ಈ ತತ್ವವನ್ನು ಹಾಳು ಮಾಡಿದರು. ಅವಾಗ ವಚನಗಳನ್ನು ಸುಟ್ಟಿದ್ದಾರೆ, ಶರಣರ ಹತ್ಯೆ ಮಾಡಿದ್ದಾರೆ. ಅವರೇ ಇವತ್ತು ವೀರಶೈವ ವೀರಶೈವ ಎಂದು ಹೇಳುತ್ತಿದ್ದಾರೆ. ಆ ಕಾರಣಕ್ಕಾಗಿ ಅವರಿಗೆ ಮತ್ತು ಬಸವಣ್ಣನವರ ವಿಚಾರಕ್ಕೂ ಈ ಭೂಮಿ ಮತ್ತು ಆಕಾಶ ಎಷ್ಟು ದೂರವಿದೆಯಲ್ಲ ಅಷ್ಟು ದೂರವಿದೆ. ಇದು ನಾನು 26 ವರ್ಷದಿಂದ ವಚನಗಳನ್ನು ಎಲ್ಲ ಓದಿ ಓದಿ ಎಲ್ಲ ಗ್ರಂಥಗಳನ್ನು, ಭಾರತ ಸಂವಿಧಾನ, ಅಂಬೇಡ್ಕರ್ ಅವರ ವಿಚಾರಗಳನ್ನು ಎಲ್ಲ ಓದಿ ನಾನು ಈ ಮಾತು ಹೇಳ್ತಾ ಇದ್ದೀನಿ. ಆದ್ದರಿಂದ ಇವರಿಗೆ ಮಠ ಕೊಟ್ಟಿದ್ದೀವಿ, ಇವರಿಗೆ ಕಾರ್ ಕೊಟ್ಟಿದ್ದೀವಿ, ಇವ್ರಿಗೆ ಪಟ್ಟಾಭಿಷೇಕ ಮಾಡೋಕೆ 20 ಲಕ್ಷ, 30 ಲಕ್ಷ, 40 ಲಕ್ಷ ಖರ್ಚು ಮಾಡಿದ್ದೀವಿ. ಇವರು ನಮ್ಮ ನಮ್ಮ ಮನೆಗಳಲ್ಲಿ ಲಗ್ನ ಟೈಮ್ ಬಸವತತ್ವ ಲಗ್ನ ಮಾಡಿದಾರಾ? ಒಂದು ಒಳ್ಳೆ ಆಚರಣೆ ಕೊಟ್ಟಿದ್ದಾರಾ? ಇಲ್ಲ. ಆ ನಂತರ ಕುಬ್ಸ ಕಾರ್ಯಕ್ರಮದಲ್ಲಿ ಇವ್ರು ಏನಾರು ಸಂಸ್ಕಾರ ಕೊಟ್ಟಿದ್ದಾರಾ ಬಸವಣ್ಣನ ತತ್ವ ಪ್ರಕಾರ? ಇಲ್ಲ. ಆ ನಂತರ ಮತ್ತೆ ಮಕ್ಕಳು ಹುಟ್ಟಿದಾಗ ತೊಟ್ಟಲಾಗಲಿ, ಆ ನಂತರ ಜವಳಾಗಲಿ, ಇವೆಲ್ಲ ಮನೆಗಳಲ್ಲೇ ನಮ್ಗೆ ಸಂಸ್ಕಾರ ಕೊಟ್ಟಿದ್ದಾರಾ? ಮತ್ತೆ ಮೂಢನಂಬಿಕೆ ಕೊಟ್ಟಿದ್ದಾರೆ ಹೊರತಾಗಿ ಬಸವಣ್ಣನ ತತ್ವ ಇವರು ನಮ್ಗೆ ಹೇಳೇ ಇಲ್ಲ. ಈಗಲೂ ಕೂಡ ಅವರು ನಮ್ಮೆಲ್ಲರನ್ನ ಗುಲಾಮ್ಗರನ್ನಾಗಿ ಇಟ್ಟುಕೊಂಡಿದ್ದಾರೆ. ಪ್ರತಿಯೊಂದು ಗ್ರಾಮಗಳಲ್ಲಿರ್ತಕ್ಕಂಥ ಕೆಲವು ಯುವಕರನ್ನ ತಮ್ಮ ಜೊತೆಯಲ್ಲಿಟ್ಕೊಂಡು ಅವರೆಲ್ಲರೂ ಮುಗ್ಧ ಜನರಿಗೆ ಮೋಸ ಮಾಡ್ತಕ್ಕಂಥದ್ದು ಕೂಡ ನಾವು ನೋಡಿದ್ದೇವೆ. ಆದ್ದರಿಂದ ಇವರು ತಮ್ಮ ಚಟವನ್ನು ಬಿಡ್ತಾ ಇಲ್ಲ, ಇವರಿಗೂ ನಮಗೂ ಸಂಬಂಧವೇ ಇಲ್ಲ ಎಂದು ಈ ಮೂಲಕ ನಾನು ವಿನಂತಿ ಮಾಡಿಕೊಳ್ತೇನೆ. ನಿಮ್ಮ ಪಾಡಿಗೆ ನೀವಿರಬೇಕು. ನೀವೇನಿದ್ರಲ್ಲ ನಮ್ಗೆ ಮ್ಯಾಲ ಆಶೀರ್ವಾದ ಕೊಡ್ತೀವಿ ಅಂತ ಹೇಳೋರು, ಕಾಲು ಬೀಳ್ಸ್ಕೊಂಡು ನಿಮಗೆಲ್ಲ ಬಿಸಿ ಬಿಸಿ ಹೋಳಿಗೆ ಕೊಟ್ಟೇವಲ್ಲಪ್ಪ ಊಟಕ್ಕೆ. ಆದರೆ ನಿಮ್ಮ ಬಸವಣ್ಣನವರನ್ನು ಧರ್ಮಗುರು ಅಂತ ಹೇಳಿ ಒಪ್ಪಿಕೊಳ್ಳಲು ನಿಮ್ಗೇನು ತೊಂದರೆ ಇದೆ ಹೇಳಿ. ಮತ್ತೆ Basava Kalyanದಲ್ಲಿ ಇವಾಗ ದಸರಾ ದರ್ಬಾರ್ ಮಾಡ್ತಾ ಇದ್ದೀರಿ. ಅಲ್ಲಿ ಬಂದವರವಣೆ ಅಕ್ಕ ಮಹಾದೇವಿ ಇದರಲ್ಲಿ ಕಾವಡ ಯಾತ್ರೆ ಮಾಡಿರಿ. ಇವೆಲ್ಲ ನಮಗೆ ಜ್ಞಾನ ಕೊಡ್ತಾವ? ಉಲ್ಟಾ ಅಜ್ಞಾನದ ದಿಕ್ಕಿಗೆ ಕೊಂಡೊಯ್ತಾ ಇದ್ರಲ್ಲಪ್ಪ. ನಿಮ್ಮ ಮನಸ್ಸಿನಾಗ ಏನಾದರೂ ಹೃದಯ ಇದೆನಾ? ನಾನೇನು ಸ್ವಾಮಿ ಇದ್ದೀನಾ? ಏನು ಕಾವೇರಿ ಉಟ್ಕೊಂಡಿನ? ನನಗೆ ಅರ್ಥವಾಗ್ತಾ ಇದೆ ಬಸವಣ್ಣನವರ ಶರಣರ ವಚನಗಳು. ನಿಮಗೆ ಹೇಗೆ ಅರ್ಥವಾಗ್ತಾ ಇಲ್ಲ? ನೀವೆಲ್ಲರೂ ಬೇಕಂತೇಳಿ ನಮ್ಮ ಸಮಾಜಕ್ಕೆ ಹಾಳು ಮಾಡ್ತಾ ಇದ್ದೀರಿ. ಇವತ್ತು ನಾನು ಭಾಳ ನೋವಿನಿಂದ ಹೇಳ್ತಾ ಇದ್ದೀನಿ.
ಎಲ್ಲ ಯುವಕರು ಹೆಗಲ ಮೇಲೆ ಕೆಂಪು ಶಾಲ್ ಹಾಕೊಂಡು ಕುಂಕುಮ ಹಚ್ಕೊಂಡು ತಿರುಗ್ತಾ ಇದ್ದಾರೆ. ಬಸವಣ್ಣನವರು ಹೇಳ್ತಾರೆ, ಶ್ರೀ ವಿಭೂತಿ ಹೋಸದವರ, ಶ್ರೀ ರುದ್ರಾಕ್ಷಿ ಧರಿಸದವರ, ನಿತ್ಯ ಲಿಂಗಾರ್ಚನೆ ಮಾಡದವರ, ಸದ್ಭಕ್ತರ ಸಂಘದಲ್ಲಿ ಇರದವರ, ಜಂಗಮವೇ ಲಿಂಗವೆಂದು ಅರಿಯದವರ ಎನಗೊಮ್ಮೆಯೂ ತೋರದಿರಯ್ಯ ಕೂಡಲ ಸಂಗಮ ದೇವ, ಶರಗೊಡ್ಡಿ ಬೇಡುವೆ ನಿಮ್ಮ ಧರ್ಮ. ಎಷ್ಟು ಬಸವಣ್ಣನವರ ತತ್ವಕ್ಕೆ ಎಷ್ಟು ವೈರಿ ಆಗ್ತಾ ಇದ್ರಪ್ಪ ನೀವು ದಿನ ದಿನ. ಏನು ತಪ್ಪು ಮಾಡಿದ್ದಾರೆ ಬಸವಣ್ಣನವರು? ನಾನೊಬ್ಬ ಸಾಮಾನ್ಯ ವ್ಯಕ್ತಿ. ನಾನು Basava Kalyanದಲ್ಲಿ ಸರ್ಕಾರಿ ಆಸ್ಪತ್ರೆಯಲ್ಲಿ ಆಂಬುಲೆನ್ಸ್ ವಾಹನ ಚಾಲಕನಾಗಿ ರಿಟೈರ್ಮೆಂಟ್ ಆಗಿದ್ದೀನಿ. ಕಳೆದ 26 ವರ್ಷ ಹಿಂದೆ 5 ರೂಪಾಯಿ ನಾನು ವಚನ ಗ್ರಂಥವನ್ನು ಓದಿ ನಮ್ಮ ಹೀಗೆ ಓದ್ತಾ ಓದ್ತಾ ಹೋದಾಗ ಮಣ್ಣು ಬಿಟ್ಟು ಮಡಿಕೆ ಎಲ್ಲ, ತನ್ನ ಬಿಟ್ಟು ದೇವರಿಲ್ಲ. ನಾನು ಮೂರ್ತಿ ಪೂಜೆನೇ ಅವತ್ತೇ ಬಿಟ್ಟು ಬಿಟ್ಟಿನಿ. ಆ ನಂತರ 26 ವರ್ಷದಿಂದ ನನ್ನ ಕರ್ತವ್ಯ ಮಾಡುತ್ತಾ ನಾನು ಪ್ರತಿ ಗ್ರಾಮ ಪಟ್ಟಣಗಳಲ್ಲಿ ಬಸವಣ್ಣನವರ ಶರಣರ ವಚನಗಳ ವಿಚಾರಗಳನ್ನು ಪ್ರಚಾರ ಮಾಡುತ್ತಾ ಬರ್ತಾ ಇದ್ದೀನಿ ಇಲ್ಲಿವರೆಗೆ. ಯಾಕೆಂದರೆ ನಮ್ಮಲ್ಲಿ ಕೂಡ ದುಶ್ಚಟ ದುರ್ಗುಣಗಳಿದ್ದು ಅವೆಲ್ಲವೂ ಬಿಡ್ಲಿಕ್ಕೆ ಕಾರಣ ಅಂದರೆ ಬಸವಣ್ಣನವರ Anubhava mantapದ ವಚನಗಳೇ ನಮ್ಗೆ ಆಧಾರ. ಈ ದೇಹದೊಳಗಿರ್ತಕ್ಕಂಥ ಸೃಷ್ಟಿಕರ್ತನನ್ನ ಅಪ್ಪಿಕೊಂಡು ಮನಸಾಕ್ಷಿಯಿಂದ ಬದುಕುವುದನ್ನು ಕಲಿಸಿದಾರಲ್ಲಪ್ಪ ನಮ್ಮ ಬಸವಣ್ಣನವರು. ಏನು ತಪ್ಪು ಮಾಡಿದಾರ ಮಹಾಪಾಪಿಗಳೇ? ಈಗಲಾದ್ರೂ ಬಿಡ್ರಿ ನೀವು ಹೊಂಚ್ ಹಾಕೋದು. ಈ ರಾಜಕಾರಣಿಗಳು ಇವೇನು ನಾನಾರ ಹಿಂಗೆ ಕೆಲವು ಮುಂದಿನ ದಿನಗಳಲ್ಲಿ ಈ ಕಾಂಗ್ರೆಸ್ ಪಾರ್ಟಿನೂ ಬೇಡ, ಈ BJPನೂ ಬೇಡ, ಈ JDSನೂ ಬೇಡ. ಇಡೀ ಭಾರತ ದೇಶದಲ್ಲಿರ್ತಕ್ಕಂಥ ಎಲ್ಲ ಬಸವ ಅಭಿಮಾನಿಗಳು, ಬುದ್ಧ ಅಭಿಮಾನಿಗಳು, ಅಂಬೇಡ್ಕರ್ ಅಭಿಮಾನಿಗಳು, ಯಾರ್ಯಾರು ಏಕದೇವ ಉಪಾಸನೆ ಮಾಡ್ತಾರಲ್ಲ ಆ ಎಲ್ಲ ಮಹಾಪುರುಷರನ್ನು ನಮಗೆ ಏನು ಒಳ್ಳೆ ದಾರಿ ತೋರಿಸಿದ್ರಲ್ಲ ಅವರೆಲ್ಲರ ಮೂಲಕ ಒಂದು ಹೊಸ ಪಾರ್ಟಿಯನ್ನು ಕಟ್ಟಿ ಈ ದೇಶವನ್ನು ರಕ್ಷಿಸೋಣ. ಅದಕ್ಕೆ ನನ್ನ ಮನಸ್ಸಿನಲ್ಲಿ ಬರ್ತಾ ಇದೆ ರಾಷ್ಟ್ರೀಯ ಶರಣ ಸೇವಕ ಸಂಘ, ರಾಷ್ಟ್ರೀಯ ಶರಣ ಸೇವಕ ಸಂಘ RSSS. ಈ ಪಾರ್ಟಿಯನ್ನು ನಾವು ಸರ್ಕಾರದಿಂದ ರಿಜಿಸ್ಟ್ರೇಷನ್ ಮಾಡಿಸ್ಕೊಂಡು ಉದ್ಘಾಟನೆ ಮಾಡಬೇಕು. ಮಾಡಿ ಅಲ್ಲಿ ಎಲ್ಲರೂ ಭಾರತ ದೇಶವನ್ನು ಉಳಿಸೋಣ, ಬೆಳೆಸೋಣ, ಎಲ್ಲರೂ ಕೂಡಿ ಬಾಳೋಣ ಅಂತಕ್ಕಂಥ ಈ ಹೃದಯದ ಮಾತನ್ನು ನಾನು ಹೇಳುತ್ತಾ, ಈ ವೀರಶೈವರಿಂದ ನಮಗೇನು ಜ್ಞಾನ ಸಿಕ್ಕಿಲ್ಲ. ನಮ್ಮ ತಲೆಯಲ್ಲಿ ನೂರಾರು ದೇವರುಗಳು, ಹಲವು ದೈವಗಳು, ಹಲವು ಪೂಜೆ, ಮೂಢ ಪೂಜೆಗಳು, ಮತ್ತು ದೆವ್ವ ಭೂತಂತೆ ಎಲ್ಲ ಮಠಗಳಲ್ಲಿ ತಾಯ್ತು ಕಟ್ಟೋದು, ದಾರ ಕಟ್ಟೋದು, ಮೂಢನಂಬಿಕೆಗಳು ಹರಡಿಸ್ತಾ ಇದ್ರಲ್ಲಪ್ಪ. ಬಸವಣ್ಣನವ್ರ ತತ್ವದ ವಿರುದ್ಧವಾಗಿ ನಡ್ಕೊಳ್ತಾ ಇದ್ರಿ, ಮತ್ತೆ ಏನೋ ರಾಜಕಾರಣಿ ಮಾಡಲಕ್ಕೆ ಹೋಗ್ತಾ ಇದ್ರಲ್ಲ. ಬಸವಣ್ಣನವ್ರ ರಾಜಕಾರಣಿ ಬಿಜ್ಜಳ ರಾಜನನ್ನು ಯಾಕೆ ಬಿಟ್ಟಿದ್ದಾರೆ ಹೇಳಿ? ಬಸವಣ್ಣನವರು ನಾನು ಬಿಜ್ಜಳ ರಾಜನನ್ನು ಅಂಜಲಾರೇನು ಅಂತ ಹೇಳಿದ್ದಾರೆ. ಬಸವಣ್ಣನವರು ಓಡಿ ಹೋಗಿಲ್ಲ, ಏನು ಮಾಡಿಲ್ಲ. ನಾಳೆ ಬಪ್ಪುದ ನಮಗಿಂದೆ ಬರಲಿ, ಇಂದು ಬಪ್ಪುದ ನಮಗೀಗಲೇ ಬರಲಿ, ಇದಕಾರಂಜುವರು ಇದಕಾರಳಕುವರು ಜಾತಸ್ಯ ಮರಣ ಧ್ರುವ ಎಂಬುದಾಗಿ ನಮ್ಮ ಕೂಡಲ ಸಂಗಮ ದೇವ ಬರೆದ ಬರಹವ ತಪ್ಪಿಸುವೆನೆಂದರೆ ಹರಿ ಬ್ರಹ್ಮಾದಿಗಳೂ ಇಲ್ಲ ಅಂತೇಳಿ ಬರೆದಿರಲ್ಲ.
ಎನಿಶೆನಿಶೆಂದರೆ ನಾ ಧೃತಿಗೆಡನೆಯ, ಎಲುದುರಿದು ನರ ಹರಿದು ಕರಳು ಕುಪ್ಪಳಿಸಿದೊಡೆ ನಾನು ಧೃತಿಗೆಡನೆಯ, ಶಿರ ಹರಿದು ಅಟ್ಟಿ ಅಟ್ಟಿ ನೆಲಕ್ಕೆ ಬಿದ್ದರೆ ಈ ನಾಲಿಗೆ ಕೂಡಲ ಸಂಗಮ ದೇವ ನಿನಗೇ ಶರಣೆನ್ನುತ್ತಿದ್ದಿತ್ತ ಎಂದರು. ಇಂತಹ ಮಹಾತ್ಮ ಬಸವಣ್ಣನವರ ತತ್ವ ಈ ವೀರಶೈವ ವೀರಶೈವ ನಾವೇ ಮಠ ಕೊಟ್ಟು, ನಾವೇ ನಿಮ್ಮೆಲ್ಲರನ್ನ ಬಿಸಿ ಬಿಸಿ ಹೋಳಿಗೆ ಕೊಟ್ಟು, ನಾವೇ ನಿಮ್ಮ ಕಾಲಿಗೆ ಬಿದ್ದು ಇಷ್ಟೆಲ್ಲ ಮಾಡಿದರೂ ಕೂಡ ಇವತ್ತು ಲಿಂಗಾಯತ ಅಂತಂದ್ರೆ ನಿಮ್ಗೆ ಇಷ್ಟ ಯಾಕಪ್ಪ ಮನಸ್ಸಿನಾಗ ನೋವಾಗ್ತಾ ಇದೆ? ಬಸವಣ್ಣ ಅಂದ್ರೆ ಯಾಕೆ ಅವ್ರಿಗೆ ಇಷ್ಟು ನೋವು, ತತ್ವಕ್ಕೆ ಯಾಕೆ ಹೀಗೆ ಮಾಡ್ತಾಯಿದ್ರಿ? ಇದೆಲ್ಲ ಬಿಟ್ಕೊಡಿ. ಇಂಥ ಮಾಡಿ ನೀವು ಎಷ್ಟು ದಿವಸ ಬದುಕ್ತೀರಿ ಹೇಳಿ? 1000 ವರ್ಷ ಬದುಕ್ತೀರಾ? ಈ ಸುಳ್ಳು ಹೊಳ್ಳು ಪಳ್ಳು ಜನರಿಂದ ದುಡ್ಡನ್ನು ಸುಲಿಗೆ ಮಾಡಿ ಈ ಗುಡಿ ಕಟ್ಟಿ ಈ ಮೂರ್ತಿ ಪೂಜೆಯಲ್ಲಿ ಮೂರ್ತಿಗಳಲ್ಲಿ ಜೀವ ತುಂಬ್ತೇವೆ ಅಂತ ಹೇಳ್ತೀರಲ್ಲ, ಮತ್ತು ಜೀವ ಪ್ರಾಣ ಪ್ರತಿಷ್ಠೆ ಮಾಡ್ತೀರಿ. ಅದು ಮರುದಿನ ನಮ್ಮ ಜೊತೆ ಮಾತಾಡಿದ, ನಮ್ಮ ಕಷ್ಟ ಸುಖ ನೋಡಿದ, ಅದು ಒಂದೇ ದಿವಸ. ಇಂಥದ್ದು ನಿಮ್ದೆಲ್ಲ ಕಳ್ಳರಾಟ, ಸುಳ್ಳರಾಟ, ಏನು ಗೊಳ್ಳು ಪೊಳ್ಳು ಆಟವನ್ನು ನೋಡಿನೇ ನಮ್ಮ ಬಸವಣ್ಣನವರು ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಇಷ್ಟಲಿಂಗ 26 ವರ್ಷದಿಂದ ನನ್ನ ದೇಹದಿಂದ ಹೊರಗೆ ತೆಗೆದಿಲ್ಲ ನಾನು. ಇದು ನಮ್ಮ ಅರಿವಿನ ಕುರುಹು ಅಷ್ಟೇ, ಇದು ದೇವರಲ್ಲ. ಬಸವಣ್ಣನವರ ತತ್ವದಲ್ಲಿ ಮೂರ್ತಿ ಪೂಜೆ ಇಲ್ಲ. ಆದರೂ ಕೂಡ ನಾವು ಬಸವಣ್ಣನವರನ್ನು, ಅಕ್ಕ ಮಹಾದೇವಿರವರನ್ನು, ಅಲ್ಲಮ ಪ್ರಭುರವರನ್ನು, ಎಲ್ಲ ಸಿದ್ದರಾಮೇಶ್ವರ ಶರಣರನ್ನು ನಾವು ನಮ್ಮ ಲಿಂಗ ಆಯತ ಧರ್ಮಿಗ, ನಮ್ಮ ಗುರುಗಳು, ನಮ್ಮ ಮಾರ್ಗದರ್ಶಕರು ಅಂತ ಹೇಳಿ ನಮ್ಮ ಮನೆಗಳಲ್ಲಿ ಭಾವಚಿತ್ರಗಳನ್ನ ಇಟ್ಟುಕೊಳ್ಳುತ್ತೇವೆ. ಆದರೆ ನಿಜವಾಗಿ ದೇವರು ಕಾಣುವುದು ನಮ್ಮ ದೇಹದೊಳಗೆ. ಈ ಸತ್ಯವನ್ನು ಎಲ್ಲರಿಗೂ ಗುರುತಾಗಲಿ ಅಂತೇಳಿ ನಾನು ಕಳೆದ 26 ವರ್ಷದಿಂದ ಇದು ಮಾಡಿ, ನಾನೇನು ಹೆಚ್ಚಿಗೆ ಶಾಲೆ ಕಲ್ತಿಲ್ಲ, ಏನು ನಾನು 10ನೇ ತರಗತಿವರೆಗೆ ಓದಿದ್ದೇನೆ. ಇಡೀ ಬ್ರಹ್ಮಾಂಡವೇ ಒಂದು ದೇವಾಲಯದಪ್ಪ. ಅಕ್ಕ ಮಹಾದೇವರು ಹೇಳ್ತಾರೆ, ಕಂಬವಿಲ್ಲದ ದೇವಾಲಯ, ಹಗಲೊಂದು ಜ್ಯೋತಿ, ಇರುಳೊಂದು ಜ್ಯೋತಿ. ಆದ್ದರಿಂದ ಮತ್ತೊಂದು ಸಲ ನಾನು ಕೈ ಜೋಡಿಸಿ ಹೇಳ್ತೇನೆ, ಈ ಜನದ ಗಣತಿಯಲ್ಲಿ ಏನೇ ಬರಲಿ, ಎಕಡೆ ಬರಲಿ, ಈ ರಾಜಕಾರಣಿ ಬೇಕಾಗಿಲ್ಲ, ಇವರು 2 ರೂಪಾಯಿ ಕೆಜಿ ಪುಕ್ಕಾಟ ಅಕ್ಕಿ ಬೇಕಾಗಿಲ್ಲ, ನಿಮ್ದು ಏನು ಬೇಕಾಗಿಲ್ಲ. ಶರಣರು ನಮ್ಮದು ನಾಳಿನ ಸಲುವಾಗಿ ಏನೂ ಇಟ್ಕೊಂಡಿಲ್ಲಪ್ಪ ಅವರು. ಇವತ್ತಿನ ತಮ್ಮ ಉತ್ಪಾದನೆಯಿಂದ ಬಂದಿರತಕ್ಕಂಥ ಆ ಧನ ದಾಸೋಹದಲ್ಲಿ ಕೊಟ್ಟು ಎಲ್ಲರೂ ಕೂಡಿ ಪ್ರೀತಿಯಿಂದ ಪ್ರಸಾದವನ್ನು ಪಡೆದು ಮರುದಿನ ಸಲುವಾಗಿ ಏನೂ ಇಟ್ಟಿಲ್ಲ. ಮನೆ ನೋಡ ಬಡವರು, ಮನ ನೋಡ ಘನ ಮನ ಸಂಪನ್ನರು, ಪಸರಕ್ಕೆ ಅನುವಿಲ್ಲ ಅಂತ ಹೇಳಿದಾರಲ್ಲ ಬಸವಣ್ಣನವರು. ನನ್ನ ಈ ಜೀವದಲ್ಲಿ ಉಸಿರಿರುವಾಗೆ ಲಿಂಗ ಆಯತ, ಒಂದೇ ಒಂದು ಲಿಂಗಾಯತ ಬರಿಸಿರಪ್ಪ.
ಹಡಪದ, ಕಂಬಾರ, ಕುಂಬಾರ, ಹೂಗರು, ನಿಮಗೆಲ್ಲಕ ದೊಡ್ಡ ಸಂಪತ್ತು ಬಸವಣ್ಣನರ ಆಗ್ತಾರಪ್ಪ. ಈ ವೀರಶೈವದ ಬೆನ್ನು ಹತ್ಲಕ್ಕೆ ಹೋಗ್ಬೇಡ್ರಿ. ಈ ಹಿಂದೂ ಹಿಂದೂ ಎಂಬ ಶಬ್ದ ನಮಗೆ ಬಹಳ ಡೇಂಜರ್ ಇದೆ. ಪ್ರಯಾಗರಾಜಲ್ಲಿ ನೀರಾಗ ಮುಳುಗ್ಲಕ್ಕೆ ಹೇಳಿದ್ರಲ್ಲ, ನೀರ ಕಂಡಲ್ಲಿ ಮುಳುಗುವರೆ ಏನು ಸಿಕ್ತು ನಮ್ಗೆ? ಎಲ್ಲ ಜನಗಳು ಈಗ ಬಡತನ ಬಂದಿದೆ. ಮತ್ತು 15-20 ಸಾವಿರ ರೂಪಾಯಿ ದುಡ್ಡು ಹಾಕಿ ಬಂದು ನೀರಾಗ ಮುಳುಗಿ, ಒಳಗೆ ನೀರಲ್ಲಿ ಮುಳುಗು ಪಾಪ ಪರಿಹಾರ ಆಗ್ತದ? ಸಿದ್ದರಾಮೇಶ್ವರ ಹೇಳಿದರು, ಒಬ್ಬರ ಮನವನ್ನು ವಹಿಸಿ ಮನಘಾತವ ಮಾಡಿ ಗಂಗೆಯಲ್ಲಿ ಮುಳುಗಿದ್ರೆ ಏನಯ್ಯ ಅಂತ ಹೇಳಿದ್ರಲ್ಲ. ಬಸವಣ್ಣನವ್ರು ಹೇಳಿಲ್ಲ, ನೀರ ಕಂಡಲ್ಲಿ ಮುಳುಗುವರಯ್ಯ, ಮರನ ಕಂಡಲ್ಲಿ ಸುತ್ತುವರಯ್ಯ. ಇದು ಏನು ಮಾಡಿದ್ರೆ ಏನಾಗಲ್ಲ. ಒಳಗೆ ಒಳಗೆ ಒಳಗೆ, ಒಂದೇ ಒಂದು ಒಳಗೆ, ಈ ದೇಹದೊಳಗೆ ಇರ್ತಕ್ಕಂಥ ದೇವರನ್ನು ನಂಬಿರಿ. ಆತ್ಮಸಾಕ್ಷಿಲಿಂದ ಬದುಕೋಣ, ಜೀವಗಳಲ್ಲಿ ಶಿವನನ್ನು ಕಾಣೋಣ ಎಂದು ಕೊನೆಯದಾಗಿ ಹೇಳುತ್ತಾ, ನಾನು ಲಿಂಗ ಆಯತ, ನನ್ನ ಧರ್ಮದ ಗುರು ಜಗಜ್ಯೋತಿ ಮಹಾತ್ಮ ಬಸವಣ್ಣನವರು, 770 ಜನ ಅಮರಗಣಗಳು, ಲಕ್ಷದ ಮೇಲೆ 96,000 ದುಡಿಯುವ ಉತ್ಪಾದಕ ವರ್ಗದವರೆಲ್ಲರೂ ಕೂಡ ನಮ್ಮವರು ಎಂದು ಹೇಳುತ್ತಾ, 150 ಕೋಟಿ भारत देश के अंदर रहने वाले 150 करोड़ जनता को ये वीडियो जाना चाहिए. अब जो केंद्र सरकार में जो भी है ना, उन तक पहुंचना चाहिए. हाँ, पूरे भारत देश के अंदर पूरे रहने वाले पूरे राजकारणी लोगों को पहुंचना चाहिए. पूरे जितने भी धर्म के नाम पर पाखंडवाद फैलाने वाले ये बाबा लोगों को भी पहुंचना चाहिए. हाँ, कितने बाबा है, क्या कर रहे हैं? कुछ तो मेहनत कर रहे हैं क्या? पब्लिक को गुमराह कर रहे हैं, झूठा प्रचार करके भगवान के नाम पर लूटे जा रहे हैं ना. तो इन लोगों को मैं विनती करता हूँ, बदल जाओ, बदल जाओ. Basava Kalyan के अंदर एक नवीन नूतन Anubhava mantapa हो रहा है. अब दुनिया बदलने वाला है, तुम भी बदलना पड़ेगा, सच्चाई को साथ देना पड़ेगा बोलकर मैं इतना बोलते हुए लास्ट में पूरे मेरे भारतवासियों के, भारत के रहने वाले और बाहर देश के अंदर जितने भी भारत के लोग हैं, उन सबको मैं हाथ जोड़कर और एक बार विनती करते हुए, बसवा बसवा खाली तीन नाम ही में हमारा अंदर का अंधकार को निकाल सकता है बोलकर मैं इतना बोलते हुए ಮತ್ತೊಮ್ಮೆ ಇಡೀ ಜಗತ್ತಿನ ಮಾನವರೆಲ್ಲರಿಗೂ ಬಾಗಿದ ತಲೆ ಮುಗಿದ ಕೈಲಿಂದ ಶರಣ.